ನಮಸ್ಕಾರ. ಅರಿವಿನ ದಾರಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮನುಷ್ಯ ತನ್ನನ್ನು ತಾನೇ ಅರಿತಾಗ ತನ್ನ ಜೀವನವನ್ನು ಮಹಾನ್ ಮಾಡಿಕೊಳ್ಳಬಹುದು. ತನ್ನನ್ನು ತಾನು ಮರೆತು ಬಿಟ್ಟರೆ, ಆ ಅರಿವಿಲ್ಲ ಅಂದರೆ ತನಗೂ ದುಃಖ, ಬೇರೆಯವರಿಗೂ ದುಃಖವನ್ನು ಕೊಡುವ ಕಾರಣ ಆಗ್ತಾನೆ. ನಮ್ಮ ಜೀವನವನ್ನು ಶ್ರೇಷ್ಠ ಮಾಡೋದಕ್ಕಾಗಲಿ, ನಮ್ಮ ಜೀವನದಲ್ಲಿ ಸಂತೋಷವನ್ನು ಉಂಟು ಮಾಡೋದಕ್ಕಾಗಲಿ, ನಮ್ಮ ಅಕ್ಕಪಕ್ಕದಲ್ಲಿರೋರಿಗೂ ಸಂತೋಷವನ್ನು ಕೊಡೋದಕ್ಕೆ ಈ ಅರಿವು ಬಹಳ ಅವಶ್ಯಕವಾದದ್ದು. ಬನ್ನಿ, ಇಂದಿನ ಸಂಚಿಕೆಯಲ್ಲಿ ನಮ್ಮ ಮಾತುಕತೆಯನ್ನು ಮುಂದುವರಿಸೋಣ. ನಮ್ಮೊಂದಿಗೆ ಸ್ಟುಡಿಯೋದಲ್ಲಿದ್ದಾರೆ ರಾಜಯೋಗಿನಿ ಬ್ರಹ್ಮಕುಮಾರಿ ರವಿಕಲಾ ಅಕ್ಕನವರು. ಅಕ್ಕನವರೇ, ಸ್ವಾಗತ. ಸಿಟ್ಟು ಮನುಷ್ಯನಿಗೆ ಬರುತ್ತೆ ಯಾಕೆ ಅಂತ?
ಯಾಕೆ ಅಂತಂದರೆ ಭಗವದ್ಗೀತೆಯೊಳಗೆ ಒಂದು ಶ್ಲೋಕ ನಾನು ಆ ದಿನನೂ ಹೇಳಿದೆ. ಗೀತೆಯಲ್ಲಿ ಗುರುವಿನ ರೂಪದಲ್ಲಿ ನಿಂತನೆ ಕೃಷ್ಣ, ಅರ್ಜುನನ ರೂಪದಲ್ಲಿ ಸಮಸ್ತ ಮಾನವ ಕೋಟಿಯ ಪೂರ್ಣ ಪ್ರತಿನಿಧಿಯಾಗಿ ಅರ್ಜುನ ನಿಂತಾನೆ ಶಿಷ್ಯನ ರೂಪದಲ್ಲಿ. ಅನೇಕ ವಿಚಾರಗಳು ಈಗ ನಮಗೆ ಹೆಂಗೆ ಬರ್ತವೆಯೋ ಹಂಗೆ ಅವನಿಗೂ ಏನೇನೋ ವಿಚಾರಗಳು ಬಂದು, ಯಾಕೆ ಹಿಂಗಾಗ್ತದೆ, ಕಾಮ ಕ್ರೋಧಗಳಿಗೆ ಮನುಷ್ಯ ಯಾಕೆ ಬಲಿಯಾಗ್ತಾನೆ, ಯಾಕೆ ಅವನು ಮನುಷ್ಯನ ಸಂತುಲತೆಯನ್ನು ಕಳ್ಕೊಳ್ತಾನೆ, ಮನಸ್ಸನ್ನು ಕೂಡಿಸ್ಬೇಕು ಅಂತಂದ್ರೆ ಯಾವ ವಿಧಿ ಇದೆ ಅಂತ ಅನೇಕ ಪ್ರಶ್ನೆಗಳನ್ನು ಕೇಳಿದಾಗ ಬಹಳ ಸುಂದರವಾದಂತಹ ವಿಚಾರವನ್ನ ಗುರುವಲ್ಲಿ ಶಿಷ್ಯನಿಗೆ ತಿಳಿಸಿಕೊಡ್ತಾನೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಃ ತೇಷು ಉಪಜಾಯತೆ. ಅಂದ್ರೆ ವಿಷಯ ವಸ್ತುಗಳನ್ನ ಬಯಸುವಂತಹ ವ್ಯಕ್ತಿ ಆ ವಿಷಯ ವಸ್ತುಗಳನ್ನ ಪಡೆದುಕೊಳ್ಳಿಕ್ಕೆ ಬಯಸ್ತಾನೆ, ಆ ಸಂಘದಲ್ಲಿ ಹೋಗ್ತಾನೆ, ಆ ಮಾರ್ಗದಲ್ಲಿ ಹೆಜ್ಜೆಯನ್ನು ಇಡ್ತಾನೆ. ಇದು ಫಸ್ಟ್ ಸ್ಟೆಪ್. ನನಗೇನ್ ಬೇಕೋ ಅದನ್ನು ಪಡ್ಕೊಳ್ಳಿಕ್ಕೆ ನನಗೂ ಅಧಿಕಾರ ಇದೆ, ನಾನು ಮಾರ್ಗವನ್ನು ಅರಸ್ತೇನೆ, ಆ ಮಾರ್ಗದಲ್ಲಿ ನನ್ನ ಹೆಜ್ಜೆಯನ್ನು ಇಡ್ತೇನೆ. ಓಕೆ, ಇದು ಮೊದಲನೇ ಸ್ಟೆಪ್. ಎರಡನೆಯ ಸ್ಟೆಪ್ನಲ್ಲಿ ಅದು ಸಿಕ್ತಾ, ಹೆಜ್ಜೆ ಇಟ್ಟೆ, ನನ್ನ ಪ್ರಯತ್ನ ಪಟ್ಟೆ, ನನಗೆ ಬೇಕಾದದ್ದು ನನಗೆ ಸಿಕ್ತು. ಓಕೆ, ಸಿಕ್ತು ಅಂತ ಅಂದಕ್ಷಣಕ್ಕೆ ಅಲ್ಲಿ ಕತೆ ಮುಗೀತೆ? ಇಲ್ಲ, ನಾನು ಅದಕ್ಕಿಂತ ಹೆಚ್ಚನ್ನು ಪಡೀಲಿಕ್ಕೆ ಪ್ರಯತ್ನ ಪಡ್ತೇನೆ. ಇವತ್ತು ನನಗೆ 1 ರೂಪಾಯಿ ಸಿಕ್ತು ಅಂದರೆ ನಾಳೆಗೆ 2 ರೂಪಾಯಿಯನ್ನು ಬಯಸ್ತೇನೆ. ಓಕೆ, ಈಗ 2 ರೂಪಾಯಿ ಸಿಕ್ತು ಅಂದರೆ 10 ರೂಪಾಯಿ ಬಯಸ್ತೇನೆ.
ಹ್ಮ್
ಅಂತೂ ಬೇಕು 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 ಅನ್ನೋದು ಹೆಚ್ಚಾಗ್ತದೆ. ಇದನ್ನು ನಾವು ಕಾಮನೆ ಅಂತ ಹೇಳ್ತೀವಿ, ಆಸೆ. ಅದನ್ನು ಆಸೆಯೇ ದುಃಖಕ್ಕೆ ಕಾರಣ. ಸಿಕ್ತು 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 ಸಿಕ್ತು, okay fine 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 ಏರಿದೆ. ಆದರೆ ಇನ್ನೊಂದು ಮುಖ ಇದೆ, ಬೇಕು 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 ಅಂದಾಗ ಸಿಗದೇನೂ ಇರ್ಬೋದು. ಎರಡನೇ ಆಪ್ಷನ್.
ಹ್ಮ್
ಸಿಕ್ಕಿಲ್ಲ ಅಂದಾಗ ದುಃಖ, ನೋವು, ಅಶಾಂತಿ. ಆ ದುಃಖ, ನೋವು, ಅಶಾಂತಿಯ ಪರಿಣಾಮವೇ ಕ್ರೋಧ. ಯಾಕೆ ನನಗೆ ಸಿಕ್ಕಿಲ್ಲ, ಯಾಕೆ ಸಿಗಬಾರ್ದಾಗಿತ್ತು ಇದು. ಇನ್ನು ಮೂರನೆಯ ಹಂತ, ನನಗೆ ಸಿಗಲಿಲ್ಲ, ಅವನಿಗೆ ಸಿಕ್ತು, ಅವನ ಮೇಲೆ ಸಿಟ್ಟು ತಿರುಗ್ತದೆ.
ಸಿಕ್ಕಿಲ್ಲ ಅಂದಾಗ ನನ್ನ ಮೇಲೇ ನನಗೆ ಸಿಟ್ಟು, ನನ್ನ ನಸೀಬನೇ ಕೆಟ್ಟದ್ದಿದೆ, ನಮ್ದನೇ ದುರ್ದೈವ ಹಿಂಗಿದೆ, ದೇವ್ರಿಗೆ ನಾವೇ ಕಂಡು ಬರಲ್ಲ ಅಂತ ನಮ್ಮೇಲೆ ಒಂಥರ ನಮಗೆ ಜುಗುಪ್ಸೆ ಆಗ್ಬಿಡ್ತದೆ. ಆ ಜುಗುಪ್ಸೆ ಇನ್ನೂ ಹೆಚ್ಚುತ್ತು ಇನ್ನೂ ಹೆಚ್ಚುತ್ತು ಅದು ಸಿಟ್ಟಾಗಿ ಪರಿಣಾಮ. ನಮ್ಮಲ್ಲೇ ನಮಗೆ ಸಿಟ್ಟು, ಸುಮ್ಮನೆ ಸಿಟ್ಟು ಮಾಡ್ಕೊಳ್ತೀವಿ, ಅದು ಕಾರಣನೇ ಇರಲ್ಲ. ಏನು ಕಾರಣ ನನಗೆ ಗೊತ್ತಿಲ್ಲ. ಯಾಕೆ ಸಿಟ್ಟು ಮಾಡ್ಕೊಳ್ತಿದ್ದೆ, ಏನೇನು ತಲೆ ಬಡ್ಕೊಳ್ತೀವಿ, ಏನೇನು ಚಚ್ಕೋತೀವಿ, ಟೆನ್ಷನ್ ಮಾಡ್ಕೊಳ್ತೀವಿ, ಏನು ಮಾಡ್ತೀವಿ ಅಂತ ನಮಗೆ. ಇನ್ನೂ ಹೆಚ್ಚಾಯ್ತಾ ಸರಿ ಕುಡಿಲಿಕ್ಕೆ ಚಾಲೂ ಮಾಡ್ತೀವಿ, ಸಿಗರೇಟ್ ಸೇತು. ಯಾಕೆ ಕಂಟ್ರೋಲ್ ಮಾಡ್ಕೊಳಕ್ಕೆ? ನನ್ನ ಆವೇಶಗಳನ್ನು, ನನ್ನ ಉದ್ವೇಗಗಳನ್ನು ನಾನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇದು ಒಂದು ಸ್ಟೆಪ್ಪು, ಇದು ನನ್ನ ವೀಕ್ನೆಸ್ಸಿನ ಎಕ್ಸ್ಪ್ರೆಷನ್ ಇದು. ಇಲ್ಲ ಎರಡನೆಯ ಹಂತದಲ್ಲಿ ನನಗೆ ಸಿಗದೇ ಇದ್ದದ್ದು ಅವನಿಗೆ ಸಿಕ್ತು ಅಂತಂದಾಗ ಅಲ್ಲಿನೂ ಸಿಟ್ಟು ಅವನ ಮೇಲೆ ಬರ್ತದೆ. ಅವನಿಗೆ ಹೆಂಗೆ ಸಿಗ್ತದೆ, ಅವನಿಗೆ ಹೆಂಗೆ ಸಿಕ್ತು ಆ ಪ್ರಶ್ನೆ, ಆ ಕ್ರೋಧ ಈರ್ಷ್ಯೆ ದ್ವೇಷಕ್ಕೆ ನಾಂದಿ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಃ ತೇಷು ಉಪಜಾಯತೆ, ಸಂಗಾತ್ ಸಂಜಾಯತೆ ಕಾಮಃ, ಕಾಮಾತ್ ಕ್ರೋಧೋಭಿಜಾಯತೆ. ಕಾಮದಿಂದ ಕ್ರೋಧ ಉದ್ಭವಿಸ್ತದೆ. ಸಂಘದಲ್ಲಿ ಹೋಗ್ತಾನೆ, ಸಿಕ್ತು ಅವಾಗ ಏರ್ತದೆ, ಸಿಕ್ಕಿಲ್ಲ ಸಿಟ್ಟು ಬರ್ತದೆ. ಆ ಸಿಟ್ಟು ಮತ್ತೊಬ್ಬನಿಗೆ ಸಿಕ್ತು ಅವನ ಮೇಲೆ ತಿರುಗ್ತದೆ. ಕ್ರೋಧೋಭಿಜಾಯತೆ. ಕ್ರೋಧಾತ್ ಭವತಿ ಸಮ್ಮೋಹ. ಕ್ರೋಧದಿಂದ ಮೋಹ, ಮೋಹದಿಂದ ಲೋಭ, ಲೋಭದಿಂದ ಅಹಂಕಾರ, ಅಂತೂ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಪ್ರಾರಂಭ. ಇಷ್ಟೆಲ್ಲ ಒಂದಾದ್ಮೇಲೆ ಒಂದಾಯ್ತು. ಅಲ್ಟಿಮೇಟ್ ರಿಸಲ್ಟ್ ಏನು? ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಸ್ಮೃತಿ ಭ್ರಂಶಾತ್ ಬುದ್ಧಿನಾಶೋ, ಬುದ್ಧಿನಾಶಾತ್ ಪ್ರಣಶ್ಯತಿ. ಬುದ್ಧಿ ವಿವೇಕವನ್ನು ಕಳ್ಕೊಳ್ತಾನೆ ಮನುಷ್ಯ. ಈ ವಿಕಾರಗಳಿಗೆ, ಈ ದುರ್ಬಲತೆಗಳಿಗೆ ಅವನು ಒಂದು ಸಮಯಕ್ಕೆ ಬಲಿಯಾದ, ಅವುಗಳ ಪರಿಣಾಮ ಪ್ರಭಾವದಲ್ಲಿ ಸಿಕ್ಕಾಕೊಂಡ ಅಂದ್ರೆ ಅವನ ಬುದ್ಧಿ ನಿರ್ಣಯ ಶಕ್ತಿಯನ್ನು ಕಳ್ಕೊಳ್ತದೆ. ನಿರ್ಣಯ ಶಕ್ತಿ ಕಳ್ಕೊಂತು ಅಂದ್ರೆ ಯಾವುದು ಸರಿ, ಯಾವುದು ತಪ್ಪು, ಯಾವುದು ನ್ಯಾಯ, ಯಾವುದು ಅನ್ಯಾಯ. ಫಾರ್ ಎಕ್ಸಾಂಪಲ್, ಒಬ್ಬ ಕಳ್ಳ ಒಬ್ಬ ಭಕ್ತ ಇಬ್ಬರು ದೇವಸ್ಥಾನದಲ್ಲಿ ನಿಂತಾರೆ ಮೂರ್ತಿಯ ಮುಂದೆ, ಇಬ್ಬರು ಕೈ ಮುಕ್ಕೊಂಡು ಅದೇ ಸ್ಟೈಲಲ್ಲಿ ನಿಂತಾರೆ. ಅವನೊಳಗಿನ ಜಗತ್ತಿನಲ್ಲಿ ನಡೆಯುವ ವಿಚಾರಗಳು ಇವನೊಳಗಿನ ಜಗತ್ತಿನಲ್ಲಿ ನಡೆಯುವ ವಿಚಾರಗಳು ಭಿನ್ನ ಭಿನ್ನ, ಉತ್ತರ ದಕ್ಷಿಣ, ಹೌದಾ? ಹೊರಗಿನ ಜಗತ್ತಿನಲ್ಲಿರುವವರಿಗೆ ಗೊತ್ತಾಗಲ್ಲ. ಆದರೆ ಭಕ್ತ ಆತನ ಭಾವನೆಗಳಿಗೆ, ತನ್ನೊಳಗೆ ಉತ್ಪನ್ನವಾದ ವಿಚಾರಗಳಿಗೆ ಸ್ಪಂದಿಸಿ, ಭಾವನೆಗಳಿಗೆ, ಆವೇಶಗಳಿಗೆ ಅವನು ಸ್ಪಂದಿಸ್ತಾ ತನ್ನ ಪಾಕೆಟ್ನಿಂದ ಒಂದು 10 ರೂಪಾಯಿ ತೆಗೆದು ಉಂಡಿಗೆ ಹಾಕ್ತಾನೆ. ಆದರೆ ಕಳ್ಳ ಆ ಮೂರ್ತಿಗೆ ಹಾಕಿರುವಂತಹ ಆಭರಣಗಳನ್ನು, ಆ ಒಂದು ವೈಭವವನ್ನು, ಆ ಶೃಂಗಾರವನ್ನು ನೋಡ್ತಾನೆ. ಇದನ್ನು ಯಾವಾಗ ಎತ್ಕೊಂಡು ಹೋಗೋದು ಅಂತ ಪ್ಲಾನ್ ಪ್ರೋಗ್ರಾಮ್ ಮಾಡ್ತಾನೆ. ಅವನ ಕಣ್ಣಿನಿಂದಲೇ ಗೊತ್ತಾಗ್ತದೆ ಇವನ ವಿಚಾರಗಳ ಸರಣಿ ಏನು, ಇವನ ವಿಚಾರಗಳ ಸರಣಿ ಏನು. ಆ ಕಣ್ಣುಗಳನ್ನು ಓದಿದಾಗಲೇ ನಮ್ಮ ವಿಚಾರಗಳು ಕಂಡು ಬರ್ತವೆ. ನೆಕ್ಸ್ಟ್ ಅವನ ಸ್ಟೆಪ್ಸು ಒಂದೊಂದಾಗಿ ಒಂದೊಂದಾಗಿ ರಿವೀಲ್ ಆಗ್ತಾ ಹೋಗ್ತವೆ. ಅದೇ ರೀತಿ ಸಿಟ್ಟು ಸಹ ನನಗೆ ಬೇಕು, ನಾನು ಆ ಮಾರ್ಗದಲ್ಲಿ ಹೆಜ್ಜೆ ಇಡ್ತೀನಿ. ಸಿಕ್ತು ಅಹಂಕಾರ ಏರ್ತದೆ, ಸಿಕ್ತು ಲೋಭ ಹೆಚ್ಚಾಗ್ತದೆ, ಸಿಕ್ತು ಮೋಹ ಅದರ ಕಡೆಗೆ ಹೆಚ್ಚಿನ ಆಕರ್ಷಣೆ ಬಾಗುವಿಕೆ ಹೆಚ್ಚಾಗ್ತದೆ, ಸಿಕ್ಕಿಲ್ಲ ಅವ ಕ್ರೋಧ, ಇನ್ಯಾರಿಗೋ ಸಿಕ್ತು ಅವರ ಬಗ್ಗೆ ಈರ್ಷ್ಯೆ ದ್ವೇಷ, ಇವೆಲ್ಲವೂ ಸಹ ಜಾಲ. ಈ ಜಾಲದಲ್ಲಿ ಒಂದೊಂದಾಗಿ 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 ಹೆಜ್ಜೆಯನ್ನು ನಾನು ಇಡ್ತಾ ಹೋಗ್ತೇನೆ. ಅದಕ್ಕಾಗಿ ಭಕ್ತ ಭಗವಂತನ ಮುಂದೆ ಮೊರೆ ಇಡ್ತೇನೆ, ಬಣ್ಣದ ಬದುಕು ನನ್ನದು ಸ್ವಾಮಿ. ನನ್ನ ಬದುಕೆ ಬಣ್ಣದ ಬದುಕು. ಅಲ್ಲಿ ಹೆಂಗೆ ಆ್ಯಕ್ಟರ್ಸ್ ಬಣ್ಣ ಬಡ್ಕೊಳ್ತಾರೆ, ಆ್ಯಕ್ಟಿಂಗ್ ಮಾಡ್ತಾರೆ. ಆದರೆ ಅವ್ರಿಗೆ ಬುದ್ಧಿ ಇದೆ, ನಾವು ಮನೆಗೆ ಹೋಗುವಾಗ ಈ ಬಣ್ಣದ ವೇಷವನ್ನು ಬಿಚ್ಚಿ ನಾವು ನಮ್ಮ ಒರಿಜಿನಲ್ ವೇಷದಲ್ಲಿ ಹೋಗ್ಬೇಕು ಅಂತ. ಆದರೆ ನಾವು ಇಷ್ಟು ನಮ್ಮ ಬುದ್ಧಿಯನ್ನು ಮಾರ್ಕೊಂಡು ಬಿಟ್ಟೇವೆ, ನಮ್ಮ ವಿವೇಕವನ್ನು ಮಾರ್ಕೊಂಡು ಬಿಟ್ಟೇವೆ, ಇದು ನಮ್ಮದು ಆ್ಯಕ್ಟಿಂಗ್ ಅನ್ನೋದೇ ಮರ್ತೇವೆ, ಇದೇ ನಮ್ಮ ರಿಯಲ್ ಲೈಫ್ ಅಂತ ಮತ್ತೆ ಮತ್ತೆ ಇದೇ ಬಣ್ಣದ ಬದುಕಿನಲ್ಲಿ ಬದುಕಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಅದಕ್ಕೆ ಬೇಕು ನನ್ನ ಆತ್ಮ ಸಂಯಮ, ಆತ್ಮಶಕ್ತಿ. ಅದನ್ನು ಅಕ್ಕ ಮಹಾದೇವಿ ಇವರು ಬಹಳ ಸುಂದರವಾಗಿ ಹೇಳ್ತಾರೆ, ಎಲ್ಲ ಎಲ್ಲವನ್ನರಿದು ಫಲವೇನಯ್ಯ ತನ್ನ ತಾನರಿಯದೆ. ತನ್ನನ್ನು ತಾನು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಈ ಜೀವನದ ಸಾರ್ಥಕತೆ.